ನೀವು ಬನ್ನಿ ಅಂದರೆ ಬರಬೇಕು ಅವರು. ಸುಮ್ಮನೆ ಬಾ ಅಂತಂದರೆ ಬಂದ್ಬಿಟ್ಟು ಹೋಗ್ತಾರೆ ಪಕ್ಕದ ಮನೆ ಅಲ್ಲ. ನೀವೆಲ್ಲ ಒಂದು ಟೂರ್ಗೆ ಹೋಗ್ಬೇಕಾ, ನಿಮ್ಗೆ ಯಾರೂ ಇರಲ್ಲ, ಯಾವುದೊಂದು ಪುಣ್ಯಕ್ಷೇತ್ರ ದರ್ಶನ ಮಾಡಬೇಕು, ನೀವು ಫೋನ್ ಮಾಡಿದ ತಕ್ಷಣ ನಡೀರಿ ಹೋಗೋಣ ಅಂತ ಅನ್ಬೇಕು, ನಿಮಗೋಸ್ಕರ ನಾನು ಬರ್ತೀನಿ ಅನ್ಬೇಕು. ಅದು that is a ಜನ ವಶೀಕರಣ. ಅಂದುಕೊಂಡಿದ್ದನ್ನು ಸಾಧಿಸಬೇಕು ಅಂತಂದರೆ ಮೇಯ್ನಾಗಿ ನಾವೇನು ಮಾಡಬೇಕು ಅಂದ್ರೆ ಮೋಹವನ್ನು ಬಿಡಬೇಕು. ಮೋಹ ಮತ್ತು ವ್ಯಾಮೋಹ. ನಿಮಗೆ ಬೇಕಾದಂತಹ ಜನರನ್ನು ನೀವು ಜನವಶೀಕರಣ ಮಾಡಿಕೊಳ್ಬೇಕು ಅಂತಂದರೆ ಈ ಅದ್ಭುತವಾದ ತಂತ್ರವನ್ನು ಮಾಡಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತಂದರೆ ಸಯಾಟಿಕ ಸಮಸ್ಯೆ. ಈ ಸಯಾಟಿಕ ಸಮಸ್ಯೆ ಏನು ಅಂತಂದರೆ ಸೊಂಟದ ಭಾಗದಿಂದ ಕಾಲಿನ ಇಮ್ಮಡಿಯವರೆಗೂ ಇರುತ್ತೆ. ಇದು ಕೂತ್ಕೊಂಡ್ರೆ ನೋವು, ನಿಂತ್ಕೊಂಡು ಒಂಥರ ಪ್ರಾಣ ಸಂಕಟ ಆಗ್ತಾ ಬರುತ್ತೆ. ಈ ಸಯಾಟಿಕ ಸಮಸ್ಯೆ ನಿವಾರಣೆ ಆಗಬೇಕು ಅಂತಂದರೆ ಯಾವ ಒಂದು ಮುದ್ರೆ ಮಾಡೋದು, ಒಳಗಡೆ ಇರುವಂಥ ಇದರಲ್ಲಿ ನರಗಳಲ್ಲಿ ಎರಡು, ಒಂದು ದಪ್ಪ ನರ, ಇನ್ನೊಂದು ಸಣ್ಣ ನರ. ದಪ್ಪ ನರ ಇತ್ತು ಅಂತಂದರೆ ಸ್ವಲ್ಪ ದಪ್ಪವಾಗಿರುತ್ತೆ, ದೊಡ್ಡ ದೊಡ್ಡ ಗಾತ್ರದಲ್ಲಿರುತ್ತೆ, ದೊಡ್ಡ ಗಾತ್ರದಲ್ಲಿ. ಈ ಒಂದು ನರದಿಂದ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದರೆ ನಿವಾರಣೆ ಆಗಿಬಿಡುತ್ತೆ ಸಯಾಟಿಕ ಸಮಸ್ಯೆ ಅಂದರೆ. ಮತ್ತು ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಈ ಸಯಾಟಿಕ ಸಮಸ್ಯೆ ಹೊರಟೋಗ್ಬಿಡ್ತದೆ. ಗೊತ್ತಲ್ಲ? ಈ ವಜ್ರಾಸನದಲ್ಲಿ ಅಂತಂದರೆ ಮಂಡಿಯ ಮೇಲೆ ಕೂತ್ಕೊಳ್ಳೋವಂಥದ್ದು. ಅದು ನಿಧಾನವಾಗಿ ಒಂದು ಪ್ರಮಾಣ ಇರುತ್ತೆ, ಅದನ್ನ ಯೋಗ ಟೀಚರ್ ಹತ್ರ ಹೇಳಿಸ್ಕೊಳ್ಳಿ, ಅದು ಯೂಟ್ಯೂಬಲ್ಲಿ ಬರುತ್ತೆ. ನಿಧಾನವಾಗಿ ನೋಡಿಕೊಂಡು ಒಳ್ಳೆ ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ಅಥವಾ ಯಾರು ಯೋಗ ಚೆನ್ನಾಗಿ ಗೊತ್ತಿತ್ತು ಅಂತ ಅವ್ರ ಕೆಲವು ಹೇಳ್ಕೊಂಡು ಡೈಲಿ 2-2 ನಿಮಿಷ 3-3 ನಿಮಿಷ ಕೂತ್ಕೊಳ್ಳಿ, ಸಯಾಟಿಕ ಸಮಸ್ಯೆ ಹೊರಟು ಹೋಗುತ್ತದೆ. ಮತ್ತು ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಹೆಬ್ಬೆರಳು ಪ್ಲಸ್ ತೋರ್ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಎಷ್ಟು ನಿಮಿಷ ಮಾಡಬೇಕು ಅಂತಂದರೆ 15 ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಇನ್ನು ಜೀವನದಲ್ಲಿ ನಾವು ಅಂದುಕೊಂಡಿದ್ದನ್ನು ಪಡ್ಕೋಬೇಕು ಅಂತಂದರೆ, ಅಂದುಕೊಂಡಿದ್ದನ್ನು ಸಾಧಿಸಬೇಕು ಅಂತಂದರೆ, ಮೇಯ್ನಾಗಿ ನಾವೇನು ಮಾಡಬೇಕು ಅಂದ್ರೆ ಮೋಹವನ್ನು ಬಿಡಬೇಕು. ಮೋಹ ಮತ್ತು ವ್ಯಾಮೋಹ. ಮೋಹ ಅಂತಂದರೆ ತಂದೆ ತಾಯಿಗಳ ಮೇಲೆ ಇರುವಂಥ ಮೋಹವನ್ನು ಬಿಡಬೇಕು. ಪ್ರೀತಿ ಇರಲಿ, ಮೋಹ ಬೇಡ. ಗೊತ್ತಾಯ್ತಲ್ಲ? ನಿಮ್ಮ ತಂದೆ ತಾಯಿ ಹೇಳ್ತಾರೆ, ಏಯ್ ನೀನು ಯಾವ ಬಿಸ್ನೆಸ್ ಮಾಡಬೇಡ, ನೀನು ಯಾವ್ದಾದ್ರು ಕೆಲಸಕ್ಕೆ ಹೋಗು ಅಂತ. ಇಲ್ಲ, ನಾನು ಬಿಸ್ನೆಸ್ ಮಾಡಿ ತೋರಿಸ್ತೀನಿ, ಸಕ್ಸಸ್ ಮಾಡ್ತೀನಿ ಅಂತ ತಂದೆ ತಾಯಿಗಳ ಮಾತು ಕೇಳಿದೆ ಅವನು ಬಿಸ್ನೆಸ್ ಮಾಡಿ ನೂರಾರು ಜನಕ್ಕೆ ಅವನು ಅನ್ನ ಕೊಡುವಂತಹ ಮತ್ತು ಕೆಲಸಕ್ಕೆ ಇಟ್ಕೊಳ್ಳುವಂತಹ ಒಂದು ದೊಡ್ಡ ವ್ಯಕ್ತಿ ಆಯಿತು ಅಂತಂದಾಗ, ಇವರು ಸ್ವಂತಹ ತನ್ನ ಮಕ್ಕಳನ್ನೇ ಅನ್ಯಾಯವಾಗಿ ಆರ್ಡಿನರಿ ವ್ಯಕ್ತಿಯಾಗಿ ಮಾಡಿಬಿಡ್ತಾಯಿದೆ. ಹಾಗಾಗಿ ನೀವೊಂದು ಸಾಧನೆ ಮಾಡಬೇಕು ಅಂತಂದರೆ, ನೀವು ಅಂದುಕೊಂಡಿದ್ದು ಸಾಧಿಸಬೇಕು ಅಂತಂದರೆ, ನೀವು ನಿಮ್ಮ ಮನೆಯವರ ಮಾತನ್ನು ಕೇಳಬಾರದು. ಸಾಧನೆ ಕಡೆಗೆ ಮಾತ್ರ ಗಮನ ಕೊಡಬೇಕು. ನಮ್ಮ ತಂದೆ ತಾಯಿಗಳು ನಮಗೆ ಒಳ್ಳೇದಾಗಲಿ ಅಂತ ಸೇಫ್ ಝೋನಲ್ಲಿರೋಕ್ಕೆ ಇಷ್ಟಪಡ್ತಾರೆ. ಯಾವುದು ರಿಸ್ಕ್ ತೊಗೋಬಾರ್ದು, ಯಾವುದನ್ನು ಇದು ತೊಂದರೆ ತೊಗೋಬಾರ್ದು, ಮತ್ತು ಸೇಫಾಗಿರಬೇಕು. ರಿಸ್ಕ್ ತೊಗೊಳ್ಳದೆ ಯಾವುದೇ ರೀತಿಯಂಥ ದುಡ್ಡಾಗಲಿ ಹೆಸರಾಗಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಿಲ್ಲ. ಅದನ್ನು ಅವ್ರು ಬಯಸ್ತಾರೆ. ಹಂಗನ್ಬಿಟ್ಟು ನಾವು ಇರೋಕ್ಕಾಗತ್ತಾ? ಇಲ್ಲ. ಸೊ ಹಾಗಾಗಿ ನಾವು ತಂದೆ ತಾಯಿಗಳ ಮೇಲೆ, ಯಾಕಂದರೆ ಎಷ್ಟೊಂದು ಜನ ತಂದೆ ತಾಯಿ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಅವರು ಮಾಡುವಂಥ ಸಾಧನೆ ಮಾಡೋದಿಲ್ಲ.
ಇನ್ನು ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬೇಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತಾದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಕಳ ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು.
ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಮಗ ಮಿಲ್ಟ್ರಿಗೆ ಸೆಲೆಕ್ಟ್ ಆಗಿದ್ದ. ಯಾರೋ ಪಕ್ಕದ ಮನೆಯವ್ರು ಹೇಳ್ಬಿಟ್ರು, ಅಯ್ಯೋ ಮಿಲ್ಟ್ರಿಗೆ ಹೋಗ್ಬಿಡ್ತು ಅಂದರೆ ಮಗ ಸತ್ತೋಗ್ಬಿಡ್ತಾನೆ, ಹಂಗೆ ಹಿಂಗೆ ಏನೋ ನೆಗೆಟಿವ್, ಅನ್ಎಜುಕೇಟೆಡ್, ಪಾಪ ಗೊತ್ತಿಲ್ಲ, ಅವ್ರವ್ರು ಮಾತಾಡ್ಕೊಂಡು, ಅದಕ್ಕೆ ನೀನು ಹೋಗಬೇಡ ಅಂತ ಗೊಳು ಅಂತ ಕಣ್ಣಲ್ಲಿ ನೀರು ಹಾಕಿ ಇದು ಮಾಡಿ ಮಿಲ್ಟ್ರಿಗೆ ಸೆಲೆಕ್ಷನ್ ಆಗಿದ್ದವನು ಕ್ಯಾನ್ಸಲ್ ಮಾಡಿಕೊಂಡ. ಯಾಕೆ? ಮೋಹ. ಅದೇ ಈತ ಫ್ರೆಂಡು ಕೂಡ ಸೆಲೆಕ್ಟ್ ಆಗಿದ್ದ, ಅವನು ಮಿಲ್ಟ್ರಿಲಿ ಹೋಗಿ ಸಕ್ಸಸ್ ಆಗಿ ತುಂಬ ಒಳ್ಳೆಯ ಹೆಸರು ಮಾಡಿ ಮತ್ತು ರಿಟೈರ್ಡ್ ಆಗಿ ಬಂದ. ಸೊ ಇದಕ್ಕೆ ಕಾರಣ ಏನು? ಈತ ಅವನಿಗೂ ಅದೇ ಥರ ಮಾಡಿದ್ರಂತೆ, ಅಂದರೆ ತಂದೆ ತಾಯಿಗಳು ಬೇಡ ಅಂದ್ರಂತೆ. ಆದರೆ ಅವನು ಆ ತಂದೆ ತಾಯಿಗಳ ಮಾತನ್ನು ಧಿಕ್ಕಾರ ಮಾಡಿ ದೇಶ ಸೇವೆ ಮಾಡೋದಕ್ಕೆ ಹೋದ. ಅವನು ದೇಶ ಸೇವೆ ಮಾಡೋದಕ್ಕೆ ಹೋದಾಗ ತುಂಬ ಚೆನ್ನಾಗಾದ ನೂರಾರು ಜನ ಶತ್ರುಗಳನ್ನು ಅವನು ಯುದ್ಧದಲ್ಲಿ ಕೊಂದಾಕ್ದ, ಒಳ್ಳೆ ಪ್ರಶಸ್ತಿಗಳನ್ನು ಕೊಟ್ಟರು, ಒಳ್ಳೆ ಫೆಸಿಲಿಟಿ ಮಾಡಿಕೊಡ್ತು ಗೌರ್ಮೆಂಟು ಅವ್ರಿಗೆ, ಎಲ್ಲವನ್ನ ಮಾಡ್ತು, ಒಳ್ಳೆ ಹೆಸರನ್ನ ತಂದೆ ತಾಯಿಗಳಿಗೂ ಒಳ್ಳೆ ಹೆಸರು ಬಂತು. ಹಾಗಾಗಿ ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡಬೇಕು ಹೊರತು, ತಂದೆ ತಾಯಿಗಳ ಮೇಲೆ ಪ್ರೀತಿ ಇರಬೇಕು ಹೊರತು ಮೋಹ ಇರಬಾರ್ದು. ಈಗ ತಂದೆ ತಾಯಿಗಳಿಗೆ ಹುಷಾರು ತಪ್ಪುತ್ತೆ, ಅದಕ್ಕೆ ನೀವು ಗೊಳೋ ಅಂತ ನೀವು ಹೊತ್ಕೊಂಡು ಕೂತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಡ್ತು ಅಂತಂದರೆ ಅವ್ರಿಗೇನು ಮಾಡಿ ಟ್ರೀಟ್ಮೆಂಟ್ ಮಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು, ಗೊತ್ತಾಯ್ತಲ್ಲ? ಆ ಥರ ಮೋಹ ಮತ್ತು ವ್ಯಾಮೋಹವನ್ನು ಬಿಡಬೇಕು, ಗೊತ್ತಲ್ಲ? ಸಣ್ಣ ಪುಟ್ಟ ಕೆಲಸಗಳ ಮೇಲೆ ಮತ್ತು ಸಮಾಜದ ಮೇಲೆ ವ್ಯಾಮೋಹವನ್ನು ಬಿಡಬೇಕು, ಗೊತ್ತಲ್ಲ? ಗುರಿ ಕಡೆ ಮಾತ್ರ ನೀವು ಗಮನವನ್ನು ಕೊಡಬೇಕು. ಹಂಗಿದ್ರೆ ಮಾತ್ರ ಲೈಫಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಇದು ಕುಂಡಲಿ ತಂತ್ರದ ವಿಚಾರ.
ಇನ್ನು ನಿಮಗೆ ಬೇಕಾದಂತಹ ಜನರನ್ನು ನೀವು ಜನವಶೀಕರಣ ಮಾಡಿಕೊಳ್ಬೇಕು ಅಂತಂದರೆ ಈ ಅದ್ಭುತವಾದ ತಂತ್ರವನ್ನು ಮಾಡಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮೇಲೆ ಫಾಲೋವನ್ನು ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ನಿಮಗೆ ಬೇಕಾದಂತಹ ಜನರನ್ನ ಜನವಶೀಕರಣ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದ ತಂತ್ರವನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಏನು ನೋಡಿ, ಜನವಶೀಕರಣ ಅಂತಂದರೆ ಯಾವುದೇ ಜನ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಜನ ಆಗಿರ್ಬೋದು, ಪರಿಚಯಸ್ಥರಾಗಿರ್ಬೇಕು, ಸದಾ ನಿಮ್ಮ ಮಾತನ್ನು ಕೇಳಬೇಕು ಅಂತಂದರೆ ನೀವು ಬನ್ನಿ ಅಂದರೆ ಬರಬೇಕು ಅವರು. ಸುಮ್ಮನೆ ಬಾ ಅಂತಂದರೆ ಬಂದ್ಬಿಟ್ಟು ಹೋಗ್ತಾರೆ ಪಕ್ಕದ ಮನೆ ಅಲ್ಲ. ನೀವೆಲ್ಲ ಒಂದು ಟೂರ್ಗೆ ಹೋಗ್ಬೇಕಾ,
ನಿಮ್ಗೆ ಯಾರೂ ಇರಲ್ಲ, ಯಾವುದೊಂದು ಪುಣ್ಯಕ್ಷೇತ್ರ ದರ್ಶನ ಮಾಡಬೇಕು, ನೀವು ಫೋನ್ ಮಾಡಿದ ತಕ್ಷಣ ನಡೀರಿ ಹೋಗೋಣ ಅಂತ ಅನ್ಬೇಕು, ನಿಮಗೋಸ್ಕರ ನಾನು ಬರ್ತೀನಿ ಅನ್ಬೇಕು. ಅದು that is a ಜನ ವಶೀಕರಣ. 3 ದಿನ ಟೈಮ್ ವೇಸ್ಟ್ ಮಾಡ್ತಾನಲ್ಲ ಒಬ್ಬ ವ್ಯಕ್ತಿ, ಅದು ನಿಜವಾದಂಥ ಒಂದು ವ್ಯಕ್ತಿ. ಎಲ್ಲ ತನ್ನ ಈ ಸಿಟೀಲಂತೂ ಸಿಟೀಲಿ ಮಾಡೋಕ್ಕೆ ಭಾಳಷ್ಟು ಜನಕ್ಕೆ ಏನು ಕೆಲಸನೂ ಇರಲ್ಲ, ಆದರೂ busy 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 busy, phone ಮಾಡಿದ್ರೆ ಬ್ಯುಸಿ, ನಾನು ಏನು ಕೆಲಸ ಇರಲ್ಲ, ಸುಮ್ಮನೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾನೆ, ಬ್ಯುಸಿ ಅಂತಾನೆ. ಏನೋ ಒಂದು ಇನ್ಸ್ಟಾಗ್ರಾಮಲ್ಲೋ ಅಥವಾ ಏನೋ ಒಂದು ನೋಡ್ತಾ ಇರ್ತಾನೆ, ಫೇಸ್ಬುಕ್ಕಲ್ಲೋ ಏನೋ ಒಂದು ನೋಡ್ತಾ ಇರ್ತಾನೆ. ಅವ್ನು ಫೋನ್ ಎತ್ತಲ್ಲ. ಯಾಕ್ರಿ ಫೋನ್? ನನಗೆ ಏಕೆಂದರೆ ಕಣ್ಣಾರೆ ನೋಡಿದ್ದೀನಿ ಇದನ್ನು. ಅವ್ನು ಫೇಸ್ಬುಕ್ಕಲ್ಲಿ ಏನೋ ನೋಡ್ತಾವನೆ, ಅಲ್ಲಿ ಯಾವುದೋ ಒಂದು ಎಲ್ಲೋ ಯಾರನ್ನೋ ಭೇಟಿ ಮಾಡೋಕ್ಕೆ ಹೋದಾಗ ಪಕ್ಕದಲ್ಲೇ ಕೂತಿದ್ದಾನೆ ವ್ಯಕ್ತಿ. 3-4 ಸರಿ ಮಾಡ್ದ, ಕಟ್ ಮಾಡ್ದ, ಸುಮ್ಮನೆ ನೋಡ್ತಾ ಇದ್ದಾನೆ. ಆಮೇಲೆ ಫೋನ್ ಎತ್ತದ ಒಂದು 10 ನಿಮಿಷ ಆದಮೇಲೆ, ಹ್ಞೂ ಏನಪ್ಪ ಅಂತಂದ. ಏನೋ ಫೋನೇ ಎತ್ತಿಲ್ಲ ಅಂತ ಅವನು ಆ ಕಡೆಯಿಂದ ಫೋನ್ ಮಾಡ್ದ. ನಾನು ತುಂಬ ಬ್ಯುಸಿ ಇದೆ, ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ ಅಂತ. ನಾನು ಅಲ್ಲೇ ಕೂತಿದ್ದೀನಿ, ಏನಪ್ಪ ಅಂತ ಕೆಲಸ ಮಾಡ್ತಾ, ಗನಂದಾರಿ ಕೆಲಸ ಮಾತಾಡ್ಬಿಟ್ಟು ಒಂದು 2 ನಿಮಿಷ ಮಾತಾಡ್ಬಿಟ್ರೆ ಮುಗ್ದೋಯ್ತಲ್ಲ ಅಂತ ನಾನು ಆಮೇಲೆ ಬಿಡು ಅಂತ ಅಂದ್ಬಿಟ್ಟು ನೋಡಿ ಹೆಂಗಿರ್ತಾರೆ ಜನ, ಬ್ಯುಸಿ ಬ್ಯುಸಿ ಅಂದರೆ ಅಷ್ಟು ಬ್ಯುಸಿ ಅಂತವರು ನಿಮ್ಮ ಮಾತನ್ನು ಕೇಳಿ ನಿಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಿಮ್ಗೆ ಬರ್ತಾ ಇದ್ದಾರೆ ಅಂತ ನಿಮ್ಗೆ ಏನೋ ಒಂದು ದಿನ ಹೆಲ್ಪ್ ಮಾಡ್ತಾರೆ. ಅದು ಜನವಶೀಕರಣ ಅಂತ ಹೇಳ್ತಾರೆ. ಅದಲ್ಲ ಅಂದ್ರೆ ನಿಮ್ಮ ಮಾತಿಗೆ ಒಂದು 4 ಜನ ಹ್ಞೂ ಅನ್ಬೇಕು, ನೀವು ಕರೆದ ಕಡೆ ಬರಬೇಕು ಅವರು. ನೀವೊಂದು ಸಭೆ ಸಮಾರಂಭ ಮಾಡ್ತೀವಿ, ಒಂದು 150 200 ಜನ, ಒಂದು 500 ಜನ ಬರಬೇಕು. ಅದು ಜನವಶೀಕರಣ. ಇದನ್ನು ಈ ಥರ ಜನವಶೀಕರಣ ಮಾಡ್ಕೊಂಡವ್ರು ಎಲ್ಲಿರ್ತಾರೆ ಗೊತ್ತಾ? ರಾಜಕಾರಣದಲ್ಲಿ ಇರ್ತಾರೆ, ಪೊಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ನಮ್ಮ ಮತ್ತೆ ಎಷ್ಟೊಂದು ಜನ ಹೆಣ್ಮಕ್ಳು ತಾಯಂದರು ಬರ್ತಾರೆ, ಅವರು ನಾವು ಸಂಘದವರು, ನಾವು ಇಷ್ಟೊಂದು ಪ್ರೋಗ್ರಾಮ್ನ ಮಾಡಿದ್ದೀವಿ ಕರೆದ್ರು ಅಂತಂದ್ರೆ ನಮ್ಗೆ ಕಡಿಮೆ ಅಂದ್ರೆ ಒಂದು 500 ಜನ ಕರೆಸ್ತ ಕೆಪಾಸಿಟಿ ಇರುತ್ತೆ. ಆ ದುಡ್ಡು ಕೊಡ್ತಾರೆ ಕಾಸ್ಕೊಳ್ಳೋ ಸೆಕೆಂಡ್ರಿ ಅದು ಅಲ್ವಾ? ಅದಾದ ಕರೆಸ್ಬೇಕಲ್ಲ. ಆಯ್ತಪ್ಪ ಸಡನ್ನಾಗಿ 1 ಲಕ್ಷ ಕೊಡ್ತೀನಿ, ಒಂದು 500 ಜನ ಕರೆಸು ಅಂತಂದರೆ ನಾಳೆ ಕಳಿಸು ಬೆಳಗ್ಗೆ ಅಂತಂದರೆ ಹೆಂಗಾಗುತ್ತೆ ಹೇಳಿ? 1 ಲಕ್ಷ ಅಲ್ಲ 2 ಲಕ್ಷ ಖರ್ಚು ಮಾಡಿದ್ರೆ ನಿಮ್ಮ ಮನೆ ಎಷ್ಟೊಂದು ಸರಿ ನಾನು ನೋಡ್ತೀನಿ ಫಂಕ್ಷನ್ಗಳು ಪ್ರೋಗ್ರಾಮ್ಗಳಲ್ಲಿ ಒಂದು 50 ಜನ ಇರಲ್ಲ. ದೊಡ್ಡದಾಗಿ ಪಾಪ ಎಲ್ಲ ಅರೇಂಜ್ ಮಾಡಿಸಿರ್ತಾರೆ, ಊಟ ತಿಂಡಿ ಎಲ್ಲ ಕಾಸ್ಟ್ಲಿ ಬಗ್ಗೆ ಅಂತ ಜನನೇ ಇರಲ್ಲ. ಹಂಗಿರ್ಬೋದು, ಜನವಶೀಕರಣ ಇರಬೇಕು. ಈ ಜನವಶೀಕರಣ ಮಾಡಬೇಕು ಅಂತಂದರೆ ಏನು ಅಂತಂದರೆ ಮೇಯ್ನಾಗಿ ದುಡ್ಡಿರಬೇಕು, ಗೊತ್ತಲ್ಲ ನೋಡಿ. ಇನ್ನೊಂದು, ಅವಾಗವಾಗ ನೀವು ವಾರಕ್ಕೆ 3 ಬಾರಿ ನೋಡಿ, ವಾರಕ್ಕೆ 3 ಬಾರಿ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ, ವೈಬ್ರೇಷನ್ಸ್ ಕ್ರಿಯೇಟ್ ಆಗ್ತಾ ಬರುತ್ತೆ. ಈ ಅಷ್ಟಲಕ್ಷ್ಮಿ ಅಂತಲ್ಲ, ಈ ಅಷ್ಟಲಕ್ಷ್ಮಿಯಿಂದ ದುಡ್ಡು ಬೇಜಾನ್ ದುಡ್ಡು ಬರುತ್ತೆ. ಬೇಕಾದ್ರೆ ಹೆಂಗೋ ನಿಮ್ಮ ದುಡ್ಡು ಬಂದು ಸೇರ್ಕೊಳ್ಳುತ್ತೆ ನಿಮಗೆ. ಆವಾಗ ದುಡ್ಡಿತ್ತು ಅಂತ ಜನ ಆಟೋಮೆಟಿಕ್ಕಾಗಿ ನಿಮ್ಗೆ ಬಂದೇ ಬರ್ತಾರೆ.
ಗೊತ್ತಾಯ್ತಲ್ಲ? ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ದುಡ್ಡನ್ನ ಮೇಯ್ನಾಗಿ ಸಂಪಾದನೆ ಮಾಡಬೇಕು. ಈ ದುಡ್ಡನ್ನು ಸಂಪಾದನೆ ಮಾಡಿಕೊಂಡು ನೀವು ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ದೈವಶಕ್ತಿ ಬೆಳೆಸ್ಕೋತಾ ಬಂತು ಅಂತಂದರೆ ಅದ್ಭುತವಾಗಿ ನಿಮಗೆ ದುಡ್ಡು ಬಂದೇ ಬರುತ್ತದೆ. ಗೊತ್ತಲ್ಲ? ಜನರು ನಿಮ್ಮ ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತಾರೆ. ಕೇವಲ ಜನ ಮಾತಲ್ಲ, ಒಂದು ವ್ಯಕ್ತಿ ನಿಮ್ಮ ಮಾತನ್ನು ಕೇಳ್ತಾ ಇರ್ತಾ ಹೋಗ್ತಾನೆ. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಪಾಸಿಟಿವ್ ವೈಬ್ರೇಷನ್ಸಲ್ಲಿದೆ, ಅದು ಅಷ್ಟಲಕ್ಷ್ಮಿ ಯಂತ್ರದಲ್ಲಿದೆ. ಸದಾ ದೇವರ ಒಂದು ನಾಮಸ್ಮರಣೆಯಿಂದ ಆ ದೇವಸ್ಥಾನಕ್ಕೆ ಹೋಗಿ ವಾರಕ್ಕೆ 3 ಸರಿ ಹೋಗ್ಬಿಟ್ಟು ಬನ್ನಿ. ಸುಮ್ಮನೆ ಮನೆ ಹತ್ರ ಇರೋಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಸಾಕು. ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಾಗುತ್ತೆ, ಆ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ನೋಡಿ, ನೀವು ಯಾರೋ ಒಬ್ಬ ವ್ಯಕ್ತಿ ಒಬ್ಬ ನೀಟಾಗಿ ಹಣೆ ಕುಂಕುಮ ಹಾಕ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ತಗ್ಗಿ ಬಗ್ಗಿ ನೋಡ್ಕೊಂಡು ಇಂಟ್ರಿಗೆ ಹೋಗ್ತಾನೆ, ಇನ್ನೊಬ್ಬ ಮಾಮೂಲಿ ಹೋಗ್ತಾನೆ. ಯಾರನ್ನ ಫಸ್ಟ್ ನೀವು ಸೆಲೆಕ್ಟ್ ಮಾಡ್ತೀರಾ? ಕುಂಕುಮ ಹಾಕ್ಕೊಂಡು ಒಳ್ಳೆ ರೀತಿ ಮಾತಾಡೋನು ದೈವ ಭಕ್ತ ಇವನು, ಇವನು ನಂಬೋದು ಅಂತ ಜನ ಆತನ ಹತ್ರ ಹೋಗ್ತಾರೆ. ನಮಗೆ ಅನಿಸುತ್ತೆ ಅವನು ಒಳ್ಳೆ ವ್ಯಕ್ತಿ, ಅವನೇನೋ ಇವನು ಅಂತ ಅನಿಸ್ಬಿಡ್ತದೆ. ಅದು ಹಂಗಾಗಬಾರ್ದು, ಗೊತ್ತಲ್ಲ? ಅದಕ್ಕೋಸ್ಕರ ಹಂಗಾಗತ್ತಂದರೆ ಕಾರಣ ಏನು? ದೈವ ಬಲ ಗೊತ್ತಲ್ಲ? ಆ ದೈವ ಬಲವನ್ನು ಬೆಳೆಸ್ಕೊಳ್ಳಿ, ಚೆನ್ನಾಗಾಗ್ತೀರಾ, ಮತ್ತು ಒಳ್ಳೇದಾಗ್ತಾ ಬರುತ್ತೆ. ಮತ್ತು ಅಷ್ಟಲಕ್ಷ್ಮಿ ಯಂತ್ರದಲ್ಲೂ ಕೂಡ ಜನವಶೀಕರಣ ಮಾಡೋಂಥ ಅದ್ಭುತವಾದ ಪವರ್, ಅದು ಮ್ಯಾಗ್ನೆಟ್ ಥರ ಸರ್ರ ಅಂತ ಎಳೆಯುತ್ತೆ ಅದು. ಅದನ್ನು ಇಟ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇನ್ನು ನಮ್ಮ ಒಂದು ಯಾರಿಗೆ ಜನವಶೀಕರಣ ಆಗಬೇಕು ಅನ್ನೋಂಥವ್ರು ನೀವು ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪ ಮಾಡ್ತೀನಿ, ನೀವು ತಂತ್ರ ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗ್ತಾ ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಾದ ಕುಂಡಲಿ ತಂತ್ರದ ಮತ್ತು ತಂತ್ರದ ವಿಚಾರ.
ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರೇ ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಾವೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ, ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು,
ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ. ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರ್ಸು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಎತ್ತಿಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.